ಬಂದ್ರು ಬರ್ಬೋದು, ರಾಮಂಗೆ ಅಪಹಾಸ್ಯ ಮಾಡಿದ್ದಾರೆ, ಅದು ಅದು ಇದು ಮಾಡಿದ್ದಾರೆ ಅಂತಲೂ ಬಂದ್ರು ಬರ್ಬೋದು. ಇದಕ್ಕೆ ಏನ್ ಹೇಳ್ತೀರಾ?
ಸಿ, ಮೊದಲನೇದಾಗಿ ಅಂದ್ರೆ ಅದಕ್ಕೆ ಅಂತಾನೆ ಸೆನ್ಸರ್ ಮಂಡಳಿ ಒಂದಿದೆ. ಅಂದ್ರೆ ಇವಾಗ ಯಾವುದೇ ನೀವು ಸಿನಿಮಾ ಫಿಲ್ಮ್ ಮೇಕರ್ಗೂ ಕೂಡ ನೀವು ಕೇಳಿದ್ರೆ ಸೆನ್ಸರ್ ಮಂಡಳಿಯಿಂದ ಕ್ಲಿಯರೆನ್ಸ್ ತಗೊಳ್ಳೋದು ಕೆಲವು ಸತಿ ಸುಲಭದ ಮಾತಲ್ಲ. ಅಂದ್ರೆ ಅವರು ಎಲ್ಲಾ ದೃಷ್ಟಿಕೋನದಿಂದನೂ ನೋಡ್ತಾರೆ. ಅಂದ್ರೆ ಯಾರ್ದು ಸೆಂಟಿಮೆಂಟ್ ಹಾಳಾಗ್ಬಾರ್ದು ಅಂತ ಹೇಳಿ ಆ ಎಲ್ಲಾ ಪರ್ಸ್ಪೆಕ್ಟಿವ್ ಇಂದನೂ ನೋಡಿರ್ತಾರೆ. ಸೊ ಸಿನಿಮಾಗೆ you certificate ಸಿಕ್ಕಿದೆ ಅಲ್ವಾ?
Yes sir.
So you certificate ಸಿಕ್ಕಿರೋದ್ರಿಂದಾಗಿ ಅಂದ್ರೆ ಇದು ಕಂಪ್ಲೀಟ್ಲಿ ಕ್ಲೀನ್ ಆಗಿದೆ, ಎಲ್ಲೂ ಏನಿಲ್ಲ ಅಂತ ಆ ಒಂದು ಇದರಲ್ಲೇ ಅದು ಸರ್ಟಿಫಿಕೇಶನ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಒಮ್ಮೆ ಸಿನಿಮಾನ ನೋಡ್ಬಿಟ್ರೆ ಏನು ಆ ಒಂದ್ ಇದಿರಲ್ಲ. ಯಾಕಂದ್ರೆ ನಾವೆಲ್ಲರೂ ಮಾಡಿರೋರೆಲ್ಲರೂ ಹಿಂದೂಸೆ, ನಾವೆಲ್ಲರೂ ರಾಮ್ ಭಕ್ತರು. ಅಂಡ್ ನಮ್ಮ ಪ್ರೊಡ್ಯೂಸರ್ ಅವರು ಕೂಡ ಅವ್ರು ಹುಟ್ಟಿರೋ ಊರು ಕೂಡ ಅಯೋಧ್ಯೆಯಿಂದ ಹತ್ತಿರ ಇರುವಂತ ಊರಲ್ಲಿ ಅವ್ರು ಹುಟ್ಟಿರುವಂತದ್ದು. ಸೊ ಹಾಗಾಗಿ ನಾವೆಲ್ಲರೂ ಕೂಡ ಅಪ್ಪಟ ರಾಮ್ ಭಕ್ತರು. ಅಂಡ್ ಆ ಒಂದು ಮೌಲ್ಯಗಳನ್ನೇ ನಾವು ಕೂಡ ಪ್ರಾಪಗೇಟ್ ಮಾಡ್ಬೇಕು ಅಂತ ಇರೋದು. ಸಿ, ಅಜೆಂಡಾ ಇರೋದು ಇಬ್ರದ್ದು ಒಂದೇ. ಅಲ್ಲೇನಾಗುತ್ತೆ ಅವ್ರಿಗೂ ಓಕೆ ಒಂದ್ ನಂಬಿಕೆ ಇದ್ಬಿಟ್ರೆ ನಾವ್ ಹೇಳೋದ್ರ ಮೇಲೆ ಅವ್ರಿಗೂ ಗೊತ್ತಾಗುತ್ತೆ. ಏನೋ ಒಂದು ಕೆಲವು ಸತಿ ನಂಬಿಕೆ ಇಲ್ಲದೆ ಇದ್ದಾಗ ಓ, ಇನ್ನೇನೋ ಆಗ್ಬಿಟ್ಟಿದ್ಯಾ ಅನ್ನೋ ಒಂದು ಅಸಂಪ್ಷನ್ ಇದೆ ಅಲ್ಲ, ಆ ಅಸಂಪ್ಷನ್ ಕೆಲವು ಸತಿ ಇದಾಗುತ್ತೆ. ಯಾರ್ ಸರ್, ನಾವು ವೆರಿ ಕ್ಲಿಯರ್, ನಾವು ಸಿನಿಮಾ ಮಾಡಿದಾಗ ಯಾರಿಗೂ ಕೂಡ ನೋವಿಸ್ಬಾರ್ದು, ನಮ್ಮಿಂದ ಇನ್ನೊಬ್ಬರಿಗೆ ಯಾರೋ ಒಬ್ಬ ವ್ಯಕ್ತಿಗೂ ಕೂಡ ನಾವು ಹರ್ಟ್ ಆಗ್ಬಾರ್ದು ಅನ್ನೋ ದೃಷ್ಟಿಕೋನದಿಂದ ನಾವು ಮಾಡ್ತೀವಿ. ಸೊ ಹಾಗಾಗಿ ಸಿನಿಮಾ ನೋಡ್ಲಿ, ಸಿನಿಮಾನಲ್ಲಿ ಏನೂ ಇಲ್ಲ ಆ ಥರದ್ದು. ನಮ್ಗೆ ಅವತ್ತು ಸೆನ್ಸಾರ್ ಮಂಡಳಿಯಿಂದನೇ ಸಹ ಬಂದಿರೋಂಥದ್ದು. ಅಂದ್ರೆ ಅಂಡ್ ಈ ಥರದ್ದು ಕೆಲವು ಸತಿ ಆಗುತ್ತೆ, ಯಾಕಂದ್ರೆ ಸಿನಿಮಾ ಅನ್ನೋದು ಒಂದು ಪವರ್ಫುಲ್ ಮೀಡಿಯಂ ಅಲ್ವಾ.
ಅದೇ ಸರ್, ನೀವು ಹೇಳಿದಾಗೆ ಸೆನ್ಸರ್ ಮಂಡಳಿ ಅನ್ನೋದು ಇದೆ. ಆದ್ರೂ ಕೂಡ ಸುಮಾರು ಸಿನಿಮಾ ಆಗಿದೆ. ಈಗ ಜಾಲಿ ಡೇಸ್ ಪ್ರದೀಪ್ ಅವ್ರದ್ದು ಯೆಲ್ಲೋ ಬೋರ್ಡ್ ಮೂವಿ ಅನ್ನೋದು ಸಣ್ಣ ಟ್ರೈಲರ್ ಅಲ್ಲಿ ಆ ಮಿಸ್ ಆಗಿ ಒಂದು ಫ್ಲಾಗ್ಗಳು ಅದು ಇದು ಅಂತಂದು ಹೇಳಿ ಬಂದು ಕೆಲವೊಂದಿಷ್ಟು ಪ್ರಾಬ್ಲಮ್ಗಳಾಯ್ತು. ಈ ಪ್ರಾಬ್ಲಮ್ ಮುಂಚೆ ನಿಲ್ಬೇಕು ಅಂದ್ರೆ ನನ್ಗೆ ಏನ್ ಹೇಳ್ತೀರಾ ಅಂತ ಹೇಳಿ.
ಇಲ್ಲ ಅಂದ್ರೆ ಪ್ರಾಬ್ಲಮ್ ನಿಲ್ಸೋದಕ್ಕೆ ಅಂತ ನಾವು ಹೇಳೋದಕ್ಕಾಗಲ್ಲ. ಯಾಕಂದ್ರೆ ನಮ್ಗಿರೋ ಒಂದು ದೊಡ್ಡ ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ, ಇವಾಗ ಥಿಯೇಟರ್ಗೆ ಒಂದು ಸಿನಿಮಾ ನೋಡುವಂತ ಒಂದು ಕಲ್ಚರ್ ನಾವು ಕಳ್ಕೊಳ್ತಾ ಇದೀವಿ. ಆ ಕಲ್ಚರ್ನ ರಿವೈವ್ ಮಾಡೋದೇ ಇರುವಂತ ದೊಡ್ಡ ಚಾಲೆಂಜ್ ಇವಾಗ. ಯಾಕಂದ್ರೆ ಸಿನಿಮಾ ಕಲೆ ಅನ್ನೋದು ಉಳಿಲಿಲ್ಲ ಅಂತ ಹೇಳಿದ್ರೆ ನಾಡಿನ ಐಡೆಂಟಿಟಿ ಬಹಳ ಅದಕ್ಕೆ ಧಕ್ಕೆ ಬಂದಂಗೆ ಆಗ್ಬಿಡುತ್ತೆ. ಸೊ ಹಾಗಾಗಿ ಕಲೆನ ನಾವು ಉಳಿಸ್ಬೇಕಾಗತ್ತೆ, ಸಿನಿಮಾಗಳನ್ನ ಉಳಿಸ್ಬೇಕಾಗತ್ತೆ, ನಾಡನ್ನ I mean, ಯಾಕೆಂದ್ರೆ ಅದರ ಕಾಂಟ್ರಿಬ್ಯೂಷನ್ ಇಂದಾನೆ ನಮ್ಗೆ ಸೋಷಿಯಲ್ ಅವೇರ್ನೆಸ್ ಬಿಲ್ಡ್ ಮಾಡೋದಕ್ಕಾಗಿರ್ಲಿ, ಸಮಾಜವನ್ನ ಕಟ್ಟೋದಕ್ಕಾಗಿರ್ಲಿ ಕಲೆ ಬಹಳ ಮುಖ್ಯ. ಸೊ ಹಂಗಾಗಿ ನಮ್ಗೆ ಈಗ ಥಿಯೇಟರ್ಗೆ ಬರುವಂತ ಒಂದು ಕಲ್ಚರ್ನೇ ನಾವು ಕಳ್ಕೊಳ್ತಾ ಇದೀವಿ ಅಂತ ಹೇಳಿದ್ರೆ ಅದು ಎಲ್ಲದಕ್ಕಿಂತ ಇರುವಂತ ದೊಡ್ಡ ಚಾಲೆಂಜ್ ನಮ್ಗೆ. ಸೊ ಹಾಗಾಗಿ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತ ಹೇಳಿದಾಗ ಇಂಥ ಘಟನೆಗಳು ಆಗದೇ ಇರ್ಲಿ ಅಂತ ಅಷ್ಟೇ ನಾವು ಕೇಳ್ಕೊಳ್ಳೋದು.
Okay, thank you sir.
Thank you.
ಅದೊಂದು ಹೇಳ್ಬೇಕು ಈ ವಿಷಯದಲ್ಲಿ. ಇವಾಗ ಯಾರು ಈ ಫಿಲಮ್ ನ ಇಲ್ಲಿ ಮೆಜೆಸ್ಟಿಕ್ ಅಲ್ಲಿ ಆಗ್ಬಾರ್ದು ಅಂತ ಹೇಳಿದ್ರೆ, ರಿಷಿ ಅಂತ ಅವರೊಬ್ರು, ನಾ ಹೇಳ್ತೀನಿ, ಫಸ್ಟ್ ಒಬ್ಬ ಆಕ್ಟರ್ ಅಲ್ಲ, ಫಸ್ಟ್ ಫಿಲಮ್ ಏನೋ ಮಾಡ್ತಾ ಇದ್ರೆ ಚಾನ್ಸ್ ಸಿಕ್ತು ಅಂತ ಹೇಳ್ಬಿಟ್ಟು ಯಾವ್ದೋ ಒಂದು ಫಿಲಮ್ ಮಾಡ್ತಾರೆ ಅಂತಲ್ಲ.
ಅಲ್ಲ.
ರೆಸ್ಪಾನ್ಸಿಬಿಲಿಟಿ ಪರ್ಸನ್ ಅವ್ರನ್ನ ಇದ್ದಾರ ಅಂತ ಹೇಳ್ಬಿಟ್ಟು ಅವ್ರನ್ನ ಹೊಗಳ್ತಾ ಇಲ್ಲ. ಸೊ ರೆಸ್ಪಾನ್ಸಿಬಿಲಿಟಿ ಪರ್ಸನ್ ಒಂದ್ ಫಿಲ್ಮ್ ಮಾಡ್ಬೇಕಂದ್ರೆ ರಾಮ ಅಂತ ಹೆಸರು ಬಂದಾಗ ಎಷ್ಟು ಕ್ಯಾರಿ ತೆಗಿಬೇಕಂತ ಅವ್ರಿಗೆ ಗೊತ್ತಿರುತ್ತೆ. ಸೊ ಅದನ್ನೆಲ್ಲ ನೋಡ್ಬಿಟ್ಟು ಸುಮ್ನೆ ಯಾರೋ ಒಂದು ಹೆಸರು ಹಾಕೋರು ಇದು ಮಾಡ್ಬಾರ್ದು ಅಂತ ಅನ್ಕೊಳ್ಳೋಕೆ ಇಷ್ಟ.